ಒಂದು ಕೊಳದಲ್ಲಿ ಮೀನುಗಳು, ಕಪ್ಪೆಗಳು, ಏಡಿಗಳು ಹಾಗೂ ಕೊಕ್ಕರೆಯು ವಾಸವಾಗಿತ್ತು. ಅವೆಲ್ಲವೂ ಅನ್ಯೋನ್ಯವಾಗಿ ಜೀವನ ನಡೆಸುತ್ತಿದ್ದವು. ಇದ್ದಕ್ಕಿದ್ದಂತೆ ಕೊಕ್ಕರೆಗೆ ಒಂದು ಕೆಟ್ಟ ಆಲೋಚನೆ ಬಂದಿತು. ಆಗ ಕೊಕ್ಕರೆಯು ಕೊಳದಲ್ಲಿ ವಾಸವಾಗಿದ್ದ ಎಲ್ಲ ಪ್ರಾಣಿಗಳನ್ನು ಒಂದೆಡೆ ಸೇರಿಸಿ ಹೀಗೆ ಹೇಳಿತು: ಕೊಳದಲ್ಲಿ ನೀರು ಕಡಿಮೆಯಾಗುತ್ತಾ ಬರುತ್ತಿದ್ದು, ಕಾಲಕ್ರಮೇಣ ಕೊಳದಲ್ಲಿನ ನೀರು ಸಂಪೂರ್ಣವಾಗಿ ಬತ್ತಿ ಹೋಗಿ ನಾವು ಬದುಕಲು ಸಾಧ್ಯವಾಗದೇ ಇರಬಹುದು. ಹಾಗಾಗಿ ನಾನು ಇನ್ನೊಂದು ದೊಡ್ಡದಾದ ಮತ್ತು ನೀರು ಸಂಪೂರ್ಣವಾಗಿ ತುಂಬಿರುವ ಕೊಳವನ್ನು ನೋಡಿದ್ದೇನೆ. ನಾವೆಲ್ಲರೂ ಅಲ್ಲಿಗೆ ಹೋಗೋಣ ಎಂದಿತು. ಆಗ ಎಲ್ಲರೂ ಖುಷಿಯಿಂದ ಕೊಕ್ಕರೆಯ ಮಾತನ್ನು ಒಪ್ಪಿಕೊಂಡವು. ನಾವೆಲ್ಲರೂ ಒಟ್ಟಿಗೆ ಹೋಗಲು ಸಾಧ್ಯವಿಲ್ಲ. ಹಾಗಾಗಿ ನಾನು ಒಬ್ಬೊಬ್ಬರನ್ನು ನನ್ನ ಕೊಕ್ಕಿನಲ್ಲಿ ಕಚ್ಚಿಕೊಂಡು ಹೋಗಿ ಪಕ್ಕದ ಕೊಳಕ್ಕೆ ಬಿಡುತ್ತೇನೆ ಎಂದು ಹೇಳಿತು. ಹೀಗೆ ಕೊಕ್ಕರೆಯು ಮೊದಲು ಒಂದೊಂದೇ ಮೀನನ್ನು ತನ್ನ ಕೊಕ್ಕಿನಲ್ಲಿ ಕಚ್ಚಿಕೊಂಡು ಹಾರಿ ಹೋಗಿ ಮರದ ಮೇಲೆ ಕುಳಿತು ಆ ಮೀನನ್ನು ತಿಂದು ಅದರ ಎಲುಬನ್ನು ಮರದ ಕೆಳಗೆ ಹಾಕುತ್ತಿತ್ತು. ಹೀಗೆ ಸ್ವಲ್ಪ ದಿನಗಳವರೆಗೂ ಕೊಕ್ಕರೆಯ ಮೋಸದಾಟ ಸಾಗಿತ್ತು. ಕೊನೆಗೆ ಒಂದು ದಿನ ಒಂದು ದಪ್ಪ ಏಡಿಯ ಸರದಿ ಬಂದಿತು. ಏಡಿಯು ಹೇಳಿತು, ನೀನು ನನ್ನನ್ನು ಕೊಕ್ಕಿನಲ್ಲಿ ಕಚ್ಚಿಕೊಂಡು ಹಾರಲು ಸಾಧ್ಯವಿಲ್ಲ. ಹಾಗಾಗಿ ನಾನು ನಿನ್ನ ಕುತ್ತಿಗೆಯ ಮೇಲೆ ಕುಳಿತುಕೊಳ್ಳುತ್ತೇನೆ ಎಂದು ಹೇಳಿದಾಗ ಕೊಕ್ಕರೆಯು ವಿಧಿಯಿಲ್ಲದೆ ಒಪ್ಪಿಕೊಂಡಿತು. ಕೊಕ್ಕರೆಯು ಏಡಿಯನ್ನು ತನ್ನ ಕುತ್ತಿಗೆಯ ಮೇಲೆ ಕೂರಿಸಿಕೊಂಡು ಅದೇ ಮರದ ಮೇಲೆ ಕುಳಿತಿತು. ಏಡಿಯು ಕೊಕ್ಕರೆಯ ಕುತ್ತಿಗೆಯಿಂದ ಕೆಳಗೆ ಇಳಿಯದೆ ಮರದ ಕೆಳಗೆ ಬಿದ್ದಿದ್ದ ಮೀನಿನ ಎಲುಬುಗಳನ್ನು ಗಮನಿಸಿತು. ಏಡಿಗೆ ಕೊಕ್ಕರೆಯ ಮೋಸದ ಅರಿವಾಗಿ ತನ್ನ ಗಟ್ಟಿಯಾದ ಚೂಪಾದ ಕಾಲುಗಳಿಂದ ಕೊಕ್ಕರೆಯ ಕುತ್ತಿಗೆಯನ್ನು ಕಚ್ಚಿ ಸಾಯಿಸಿತು. ಏಡಿಯು ತನ್ನ ಸ್ನೇಹಿತರನ್ನು ಕಳೆದುಕೊಂಡು ಬೇಸರದಿಂದ ತಾನು ಮೊದಲು ವಾಸವಾಗಿದ್ದ ಕೊಳದ ಕಡೆಗೆ ನಿಧಾನವಾಗಿ ಚಲಿಸುತ್ತಾ ಹೋಯಿತು ಮತ್ತು ಆ ಕೊಳದಲ್ಲೇ ವಾಸ ಮಾಡಲು ಪ್ರಾರಂಭಿಸಿತು.